Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ನಾನು ಇವತ್ತು ಬುಧವಾರ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ 6 o'clock ಆಗಿದೆ. ನಾನು ಡ್ಯೂಟಿಯಿಂದ ಬಂದು 10 ಮಿನಿಟ್ಸ್ ಆಯಿತು. ಯಾಕಪ್ಪ ಲೇಟು ಅಂದರೆ ಸ್ವಲ್ಪ ಪೂಜೆ ಸಾಮಾನು ಮತ್ತು ಮನೆಗೆ ತರಕಾರಿ ಬೇಕಿತ್ತು, ತೊಗೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ಒಂದು ಗ್ಲಾಸ್ ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಕುಡಿದು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಅದೇ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋರು ಕಾಫಿ ಕುಡಿಬಾರ್ದು ಅಂತ ಹೇಳ್ತಾರೆ. ಆದರೆ ನನಗೆ ಕಾಫಿನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಡೈಲಿ ಒಂದು ಗ್ಲಾಸ್ ಆದರೂ ಕಾಫಿ ಬೇಕು. ನಾನು ಮಾರ್ನಿಂಗ್ ಕಂಪ್ಲೀಟ್ ಕಂಟ್ರೋಲ್ ಮಾಡಿದ್ದೀನಿ. ಮಾರ್ನಿಂಗ್ ಕುಡಿಯೋಲ್ಲ ನಾನು. ಈವ್ನಿಂಗು ನಾನು ಕೆಲಸದಿಂದ ಬರೋದು ತುಂಬ ಟೆನ್ಷನ್ ಅನಿಸುತ್ತೆ, ತುಂಬ ಸುಸ್ತಾಗುತ್ತೆ. ಅದೇ ಒಂದು ಗ್ಲಾಸ್ ಕಾಫಿ ಇದ್ದರೆ ಸ್ವಲ್ಪ ರಿಲೀಫ್ ಆಗುತ್ತೆ. ಅದಕ್ಕೆ ಇವತ್ತು ಬೆಲ್ಲದ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಅಂದರೆ ಡೈಲಿ ನಮ್ಮ ಮನೇಲಿ ಇದೇ ಯೂಸ್ ಮಾಡೋದು, ವೈಟ್ ಶುಗರ್ ಯೂಸ್ ಮಾಡಲ್ಲ. ಅಂದರೆ ಇದು ಕುಡಿಬಾರ್ದು ಅಂತ ಹೇಳ್ತಾರೆ, ಆದರೆ ಏನು ಮಾಡೋದು, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಾನು ಮಧ್ಯಾಹ್ನ ಒಂದು ವಿಡಿಯೋ ಹಾಕಿದ್ದೆ, ಯಾರಾದರೂ ವೆಯ್ಟ್ ಲಾಸ್ಗೆ ಟಿಪ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಂತ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ತುಂಬ thanks ನೀವು ಆ ಥರ ಟಿಪ್ಸ್ ಕೊಟ್ಟಿದ್ದಕ್ಕೆ. ನಾನು ಯಾವುದಾಗುತ್ತೋ ಅದೆಲ್ಲ ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀರು ಮತ್ತು ಮೆಂತ್ಯ ನೀರು ಕುಡಿ ಅಂತ ಹೇಳಿದ್ದಾರೆ, ಕುಡೀರಿ ಅಂತ ಹೇಳಿದ್ದಾರೆ. ನೋಡೋಣ, ಟ್ರೈ ಮಾಡಬೇಕು. ಇವಾಗ ನನ್ನ ಮಗಳು ಸ್ಕೂಲಿಂದ ಬಂದಳು. ಒಬ್ಬಳೇ ಏನು ಬರಲ್ಲ, ಅವರು ಟೀಚರ್ಸು ಪಕ್ಕದ ರೋಡಲ್ಲೇ ಇರೋದು, ಅದರಿಂದ ಇಲ್ಲಿ ಮನೆ ಹತ್ರ ಬಿಟ್ಟು ಹೋಗ್ತಾರೆ. ನಾನೇನು ಇವತ್ತು ಕರ್ಕೊಬರೋಕ್ಕೆ ಹೋಗ್ಲಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತಲ್ಲ, ಅದರಿಂದ ನಾನು ಹೋಗಿಲ್ಲ. ನನ್ನ ಮಗಳು ಸ್ಕೂಲಿಂದ ಬಂದು ಅದೇ ಹೊಟ್ಟೆ ಹಶ್ವಾಗಿದೆ ಅಮ್ಮ ಅಂತ ಇದ್ದಾಳೆ. ಅದಕ್ಕೆ ಒಂದು ಗ್ಲಾಸ್ ಬೂಸ್ಟ್ ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ಅವಳು ಕೊಟ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಬೇಕು. ಅಮ್ಮೋ, ಡ್ರೆಸ್ ಚೇಂಜ್ ಮಾಡ್ದಾ? ಹ್ಞೂ, ಬಾ. ಡ್ಯೂಟಿಯಿಂದ ಬರಬೇಕಾದ್ರೆ ಸ್ವಲ್ಪ ತರಕಾರಿ ಮತ್ತು ಪೂಜೆ ಐಟಮ್ಸ್ ತಂದಿದ್ದೆ. ನಾಳೆ ಗುರುವಾರ, ರಾಯರ ವಾರ ಅಲ್ವಾ, ಅದಕ್ಕೆ ತಂದಿದ್ದೆ. ತುಳಸಿ ಸಿಕ್ಕಿಲ್ಲ, ತುಳಸಿ ಅಷ್ಟು ಚೆನ್ನಾಗಿತ್ತಿಲ್ಲ. ಅದಕ್ಕೆ ಬೆಳಗ್ಗೆ ಬಾವಾಗೂ ಕೊಡ್ತೀನಿ ಅಂದರು. ಆಂಟಿ ತುಂಬ ಪರಿಚಯ, ಅಂಗಡಿ ಆಂಟಿ. ಬೆಳಗ್ಗೆ ಅಷ್ಟೊತ್ತಿಗೆ ಬಾ ನೀನು, ನಾನು ಕೊಡ್ತೀನಿ ಅಂತ ಹೇಳೋರೆ. ನೋಡೋಣ, ಆದರೆ ನಾನು ಹೋಗಬೇಕು, ಇಲ್ಲ ಹಸ್ಬೆಂಡ್ನ ಕಳಿಸ್ತೀನಿ ತುಳಸಿ ತರೋಕ್ಕೆ. ನಾಳೆ ಟಿಫನ್ಗೆ ಪುದೀನ ತಂದಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ನನಗಂತೂ ಯಾವ ಒಗ್ಗರಣೆಗೆ ಹಾಕಿದ್ರೂ ಕರ್ಬೇವಿನ ಸೊಪ್ಪು ಇರಲೇಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ, ಬೆಂಡೆಕಾಯಿ ತಂದಿದ್ದೀನಿ ಇವಾಗ ಬೆಂಡೆಕಾಯಿನ ತೊಳೆದಿಟ್ಕೊತೀನಿ. ಬೆಂಡೆಕಾಯಿ ಹುಳಿ ಮಾಡಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ನೋಡೋಣ, ರೆಸಿಪಿ ಆದರೆ ಶೇರ್ ಮಾಡ್ತೀನಿ. ಇವಾಗ ಫಸ್ಟು ಅಡುಗೆ ಮುಗಿಸ್ಬಿಡೋಣ, ಆಮೇಲೆ ಬೇಕಾದ್ರೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಬೆಂಡೆಕಾಯಿನ ತೊಳೆದು ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಡೇ ಕಟ್ ಮಾಡಬೇಕು, ಇಲ್ಲಾಂದರೆ ತುಂಬ ಲೋಳೆ ಆ ಥರ ಆಗ್ಬಿಡುತ್ತಿದು. ಅದಕ್ಕೋಸ್ಕರ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ, ನೀರಿಲ್ದಂಗೆ ಒರೆಸ್ಕೊಂಡು. ಇವಾಗ ಅಕ್ಕಿ ರೊಟ್ಟಿ ಮತ್ತು ಬೆಂಡೆಕಾಯಿ ಹುಳಿ ಮಾಡೋಣ ಅಂತ. ತುಂಬ ದಿವಸ ಆಗಿತ್ತು ಮಾಡಿ ತಿಂದು, ತುಂಬ ದಿವಸ ಆಗಿತ್ತು, ಯಾಕೋ ತಿನ್ನಬೇಕು ಅನ್ನಿಸ್ತಿತ್ತು, ಆದ್ದರಿಂದ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಡೇ ಟೈಮ್ ಅಂತೂ ಈ ರೊಟ್ಟಿ ಈ ಥರ ಎಲ್ಲ ಚಪಾತಿ ಈ ಥರ ಎಲ್ಲ ಮಾಡೋಕ್ಕಾಗಲ್ಲ, ನನಗೆ ಟೈಮ್ ಸಾಲಲ್ಲ. ಆದ್ದರಿಂದ ನಾನು ಆಲ್ಮೋಸ್ಟ್ ನೈಟೇ ಮಾಡ್ಕೊತೀನಿ ಈ ಚಪಾತಿ ಈ ರೊಟ್ಟಿ ಎಲ್ಲ. ರೊಟ್ಟಿ ಮಾಡಿ ಮತ್ತು ಬೆಂಡೆಕಾಯಿ ಹುಳಿ ಮಾಡಿ ಊಟ ಮುಗಿಸ್ಕೊತೀನಿ, ಆಮೇಲೆ ಬೇಕಾದ್ರೆ ಕೆಲಸ ಮಾಡ್ಕೊತೀನಿ. ಒಬ್ಬರು ವೀವರ್ಸ್ ಕಮೆಂಟ್ ಮಾಡಿದರು, ಆಲ್ಮೋಸ್ಟ್ 6 o'clockಗೆಲ್ಲ ಬೇಗ ನೈಟ್ ಊಟ ಮುಗಿಸ್ಕೊಂಬಿಡಿ ಸಿಸ್ಟರ್ ಅಂತ. ಆದರೆ ನಾನು ಡ್ಯೂಟಿಯಿಂದ ಬರೋದೇ 5:40 5:30 ಈ ಥರ ಟೈಮಿಂಗ್ಸ್ ಆಗುತ್ತೆ. ಆದ್ದರಿಂದ ನನಗೆ ಅಷ್ಟು ಬೇಗ ಊಟ ಮುಗ್ಸೋಕ್ಕಾಗಲ್ಲ. ಅಷ್ಟು ಬೇಗ ಆಗಲಿಲ್ಲ ಅಂದ್ರೂ ಸ್ವಲ್ಪ ಆದಷ್ಟು ಬೇಗ 7 o'clock 7:30ಗೆಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟು ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಆಮೇಲೆ ಬೇಕಾದ್ರೆ ಕೆಲಸ ಮಾಡ್ಕೊಳ್ಳೋಣ. ಇವಾಗ ನೀಟಾಗಿ ಬೆಂಡೆಕಾಯಿ ಎಲ್ಲ ಒರೆಸಿಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡೋ ಅಷ್ಟರಲ್ಲಿ ಮತ್ತೆ ಬೆಂಡೆಕಾಯಿ ಹುಳಿಗೆ ಒಗ್ಗರಣೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತೀನಿ. ಅದು ಫ್ರೈ ಆಗೋ ಅಷ್ಟರಲ್ಲಿ ನಾನು ಒಂದೊಂದಾಗಿ ಒಂದೊಂದಾಗಿ ಮಾಡೋಕ್ಕಾಗಲ್ಲ. ಒಂದು ಗ್ಯಾಸ್ ಮೇಲೆ ಇಕ್ಕಿ ಅದು ರೆಡಿ ಆಗೋ ಅಷ್ಟರಲ್ಲಿ ಒಂದು ಕೆಲಸ ಮುಗಿಸ್ಕೋಬೇಕು. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತಾಯಿದ್ದೀರಾ ಸಿಸ್ಟರ್, ಮಾಡಿ ಕಂಟಿನ್ಯೂ ಮಾಡಿ, ಒಳ್ಳೇದಾಗಲಿ ನಿಮಗೆ, ಆಲ್ the best ಅಂತ. ಅವ್ರಿಗೆಲ್ಲ ತುಂಬ thanks, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗ್ತಾಯಿದೆ. ಈ ಕಡಿಮೆ ಟೈಮಲ್ಲಿ ನನಗೆ ಇಷ್ಟೆಲ್ಲ ಸಪೋರ್ಟ್ ಸಿಗ್ತಿರೋದು ನಿಜವಾಗ್ಲೂ ತುಂಬ ಖುಷಿ ಇದೆ ನನಗೆ. ಅದು ಯಾವ ಥರ ಅಂತ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಇದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ತುಂಬ ದಿವಸ ಏನಾಗಿಲ್ಲ, ತುಂಬ ಕಡಿಮೆ ಟೈಮ್ಗೆ ನನಗೆ ತುಂಬ ಸಬ್ಸ್ಕ್ರೈಬರ್ ಆದರು. ಅದನ್ನ ನೋಡಿ ತುಂಬ ಖುಷಿ ಆಯಿತು ನನಗೆ, ನಿಜವಾಗ್ಲೂ ಖುಷಿ ಇದೆ. ಆ ಖುಷಿ ಯಾವ ಥರ ಅಂತ ಹೇಳೋಕ್ಕಾಗಲ್ಲ, ನಿಜವಾಗ್ಲೂ ಆ ಥರ ಅಷ್ಟು ಖುಷಿ ಇದೆ ನನಗೆ. ಇದೇ ಥರ ಸಪೋರ್ಟ್ ಮಾಡಿ. ನಾನು ಹೊರಗಡೆ ಹೋಗಿ ಕೆಲಸ ಮಾಡೋದ್ರಿಂದ ನನಗೆ ಮನೆಯಲ್ಲಿ ಸಿಗೋದೇ ತುಂಬ ಕಡಿಮೆ ಟೈಮು. ಆ ಟೈಮಲ್ಲೂ ನಾನು ತುಂಬ ಫ್ರೀ ಮಾಡಿಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ. ನನಗೆ ಆ ಟೈಮಲ್ಲೂ ಫ್ರೀ ಮಾಡಿಕೊಂಡು ವೀಡಿಯೋಸ್ ಮಾಡೋದ್ರಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಜವಾಗ್ಲೂ ತುಂಬ ಖುಷಿ ಇದೆ. ಕೇಳ್ಬೋದು 1,500 ಎಲ್ಲ ದೊಡ್ಡದಾ ಅಂತ ಕೆಲವು ಜನ ಹೇಳ್ಬೋದು, ಆದರೆ ನನಗೆ 1,500 ಜನ, 1,500 ಸಬ್ಸ್ಕ್ರೈಬರು ತುಂಬ ದೊಡ್ಡದೇನೆ ನನಗೆ. ಅದು ಇಷ್ಟು ಕಡಿಮೆ ಟೈಮ್ಗೆ ಇಷ್ಟು 1,500 ಸಬ್ಸ್ಕ್ರೈಬರ್ ನಂಗೆ ನಿಜವಾಗ್ಲೂ ತುಂಬ ದೊಡ್ಡದೇ ಅದು. ಯಾರು ಏನು ಅಂದ್ಕೋಬೇಡಿ, ಹೇಳಿದ್ದೆ ಹೇಳ್ತಾಳೆ ಅಂತ. ನನ್ನ ಖುಷಿ ಅಷ್ಟಿದೆ, ಅದಕ್ಕೋಸ್ಕರ ನಾನು ಹೇಳಿದ್ದೆ ಹೇಳ್ತೀನಿ.
ನಾನು ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ನನ್ನ ಮಗಳು ಮಾತಾಡ್ತಾ ಇಲ್ಲ, ಅಷ್ಟು ಸೈಲೆಂಟಾಗಿ ಹೋಮ್ವರ್ಕ್ ಬರೀತಾ ಇದ್ದಾಳೆ. ಇಲ್ಲ ಅಂದರೆ ಯಾವಾಗಲೂ ವಟ ವಟ ಅಂತಾಳೆ, ಇಲ್ಲಾಂದರೆ ಏನಾದರೂ ಒಂದು ಟಾಪಿಕ್ ಎತ್ಕೊಂಡು ತಲೆ ತಿಂತಾಳೆ. ಇವಾಗ ವೀಡಿಯೋಗೋಸ್ಕರ ನನ್ನ ಮಗಳು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾಳೆ ನನಗೆ. ಇವಾಗ ಬೆಂಡೆಕಾಯಿನ ಹುರ್ಕೊಂಡು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ. ನಾನು ಅಕ್ಕಿ ರೊಟ್ಟಿಗೆ ಏನು ಮಿಕ್ಸ್ ಮಾಡಲ್ಲ, ಬರೀ ಅಕ್ಕಿ ಹಸಿಟ್ಟನ್ನ ಮಾತ್ರ ಮಿಕ್ಸ್ ಮಾಡ್ಕೊತೀನಿ. ಬೆಂಡೆಕಾಯಿನ ಫ್ರೈಗೆ ಇಟ್ಬಿಟ್ಟು ನಾನು ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೊತೀನಿ. ಅಕ್ಕಿ ಹಿಟ್ಟು ಅಂದರೆ ನಾನು ತಟ್ಟೆ ರೊಟ್ಟಿ ಮಾಡ್ತಾಯಿಲ್ಲ, ನಮ್ಮ ಹಾಸನ ಸೈಡೆಲ್ಲ ತೊಟ್ಟೆ ರೊಟ್ಟಿನೇ ಮಾಡೋದು. ಆದರೆ ನಾನು ತಟ್ಟೆ ರೊಟ್ಟಿ ಮಾಡ್ತಾಯಿಲ್ಲ, ಯಾಕಂದರೆ ತುಂಬ ಲೇಟ್ ಆಗುತ್ತೆ ತಟ್ಟೆ ರೊಟ್ಟಿ ಮಾಡೋದ್ರಿಂದ. ಬಳಿಯ ರೊಟ್ಟಿ ಅಂದರೆ ದೋಸೆ ಥರ ಮಾಡ್ಕೊತಾ ಇದ್ದೀನಿ. ಆದರೆ ಸೇಮ್ ಬಳಿಯೋ ಥರನೇ ಇರುತ್ತೆ, ಆದರೆ ದೋಸೆ ಕೈಯಲ್ಲಿ ಬಳಿಯಲ್ಲ ನಾನು, ಕೈ ಸುಡುತ್ತೆ, ಕೈಯಲ್ಲಿ ಬಳಿಯಲ್ಲ. ತುಂಬ ಟ್ರೈ ಮಾಡಿದ್ದೀನಿ, ಆದರೆ ಕೈಯಲ್ಲಿ ಬಳಿಯೋಕ್ಕಾಗಿಲ್ಲ. ಸೌಟಲ್ಲಿ ದೋಸೆನ ಯಾವ ಥರ ನಾವು ಹಾಕ್ಕೊತೀವೋ ಆ ಥರ ಮಾಡ್ತೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಬಿಟ್ಕೊಂಡಿದ್ದೀನಿ ಬೆಂಡೆಕಾಯಿನ ಫ್ರೈ ಮಾಡೋಕ್ಕೆ. ನೋಡ್ಬೋದು, ಬೆಂಡೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದು ಸಿಮ್ಮಲ್ಲಿ ಇಕ್ತೀನಿ ಗ್ಯಾಸ್ನ, ಸ್ವಲ್ಪ ಸಿಮ್ಮಲ್ಲಿ ಇಕ್ತೀನಿ, ಅದು ನಿಧಾನಕ್ಕೆ ಫ್ರೈ ಆಗಲಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು 2 ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಫಸ್ಟು ಗಟ್ಟಿಯಾಗಿ ಕಲಿಸ್ಕೋತೀನಿ. ನೀವು ಬೇಕು ಅಂದರೆ ಈ ಥರ ನಮಗೆ ಬರಲ್ಲ ಅಂದರೆ ನೀವು ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು. ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡ್ರೆ ರೊಟ್ಟಿ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ, ಹಾಳಾಗಲ್ಲ ರೊಟ್ಟಿ. ಫಸ್ಟು ಗಟ್ಟಿಯಾಗಿ ಮಿತ್ಕೋಬೇಕು ನೀಟಾಗಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನಮ್ಮ ಅಡುಗೆ ಮನೆ ತುಂಬ ಚಿಕ್ಕದು, ಅದರಿಂದ ಪಾತ್ರೆ ಎಲ್ಲ ಇಲ್ಲೆಲ್ಲೇ ಇಕ್ಕಿದ್ದೀನಿ, ಯಾರು ಏನು ಅಂದ್ಕೊಬೇಡಿ. ಇವಾಗ ನೋಡ್ಬೋದು, ಅಕ್ಕಿ ಹಿಟ್ಟು ರೆಡಿಯಾಗಿದೆ. ಇದನ್ನ ಒಂದು ಅರ್ಧ ಗಂಟೆ ಹಂಗೆ ಸೈಡಲ್ಲಿ ಇಕ್ತೀನಿ. ಇವಾಗ ಬೆಂಡೆಕಾಯಿನ ಫ್ರೈ ಮಾಡ್ಕೊತೀನಿ.
ಇವಾಗ ಬೆಂಡೆಕಾಯಿ ಹುಳಿಗೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕೊತೀನಿ. ಬೆಂಡೆಕಾಯಿ ಸ್ವಲ್ಪ ಹುಳಿ ಹುಳಿ ಇದ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮಗಂತೂ ಹುಳಿ ಇದ್ರೇ ಇಷ್ಟ ಆಗುತ್ತೆ. ಅದರಿಂದ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ್ದು ಹುಣ್ಸೆಹಣ್ಣನ್ನ ನೆನೆ ಹಾಕೊತೀನಿ ನೀರಲ್ಲಿ. ಇದನ್ನ ಸೈಡಲ್ಲಿ ಎತ್ತಿಕೊಂತೀನಿ. ಈಗ ನಮಗೆ ಬೆಂಡೆಕಾಯಿ ಹಸಿ ಹಸಿ ಇದ್ದರೆ ಇಷ್ಟ ಆಗಲ್ಲ, ಚೆನ್ನಾಗಿ ಒಂದು ಫ್ರೈ ಆಗಬೇಕು. ಮೀಡಿಯಮ್ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೇ ಒಂದು ಟೊಮೊಟೊ ಹಾಕ್ತೀನಿ. ಹುಣ್ಸೆಹಣ್ಣು ಹಾಕ್ತೀನಲ್ಲ, ಒಂದು ಟೊಮೊಟೊ ಸಾಕಾಗುತ್ತೆ. ಒಂದು 3 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ನೋಡ್ಬೋದು ಬೆಂಡೆಕಾಯಿ ಕ್ಲೀನಾಗಿ ಫ್ರೈ ಆಗಿ ಈ ಥರ ಉದ್ರುದ್ರಾಗಿದ್ದರೆ ಕ್ಲೀನಾಗಿ ಫ್ರೈ ಆಗಿದೆ ಅಂತ. ಇವಾಗ ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ನಲ್ಲ, ಅದೇ ಪ್ಯಾನ್ಗೆ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಒಂದು 1/4 ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕೋತೀನಿ. ಇದೇ ಇವಾಗ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊತೀನಿ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕೊತೀನಿ. ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಬೆಂಡೆಕಾಯಿ ಸೇರಿಸ್ಕೊತೀನಿ, ಹುರಿದು ಇಟ್ಕೊಂಡಿದ್ನಲ್ಲ ಅದು. ಈ ಟೈಮಲ್ಲಿ ಹುಣ್ಸೆಹಣ್ಣು ಸೇರಿಸ್ಕೊತೀನಿ. ಇವಾಗ ಇದಕ್ಕೆ ಒಂದು ಚಿಕ್ಕ ಗ್ಲಾಸ್ ಅಷ್ಟು ನೀರು ಹಾಕೊತೀನಿ. ನೋಡಿ, ಇಷ್ಟು ಅಷ್ಟೇ, ಚಿಕ್ಕ ಗ್ಲಾಸು. ಬೆಂಡೆಕಾಯಿ ಬೇಯಬೇಕಲ್ಲ, ಅದರಿಂದ. ಇವಾಗ 1 ಸ್ಪೂನಷ್ಟು ಸಾಂಬಾರು ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಚೆನ್ನಾಗಿ ಮಳ್ತಾ ಇದೆ ಬೆಂಡೆಕಾಯಿ ಹುಳಿ. ಈ ಟೈಮಲ್ಲಿ 1.5 ಸ್ಪೂನಷ್ಟು ಕಾಯಿ ಸೇರಿಸ್ಕೊತೀನಿ. ಇವಾಗ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಅಕ್ಕಿ ಹಿಟ್ಟನ್ನ ಹಾಕೊತಾ ಇದ್ದೀನಿ. ನನಗೆ ಕೈ ಒಂದು ಪ್ಲೇಟ್ ಮುಚ್ಕೊಂಡ್ರೆ ರೆಡಿ ಆಗುತ್ತೆ.
ಇವಾಗ ನೋಡ್ಬೋದು, ಅಕ್ಕಿ ರೊಟ್ಟಿ ಮತ್ತು ಬೆಂಡೆಕಾಯಿ ಹುಳಿ ರೆಡಿಯಾಗಿದೆ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ನಾನು ಊಟ ಮಾಡ್ಕೋತಾ ಇದ್ದೀನಿ. 7:30 ಆಗಿದೆ. ನೋಡಿ, ಎಷ್ಟು ಈಸಿಯಾಗಿ ಎಷ್ಟು ಬೇಗ ಆಗಿದೆ ಅಂತ. ನೀವು ಒಂದ್ಸತಿ ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ನಂದು ಊಟ ಆಯಿತು, ನನ್ನ ಮಗಳದು ಆಯಿತು. ಬಟ್ಟೆ ವಾಷಿಂಗ್ ಹಾಕೋಣ ಅಂತ ಹಾಕ್ತಾಯಿದ್ದೆ. ಇವಾಗ ಬಟ್ಟೆ ವಾಷಿಂಗ್ ಹಾಕಿ ಮನೆ ಕ್ಲೀನಿಂಗ್ ಇಡ್ಕೊಬೇಕು. ಮನೆ ಕ್ಲೀನಿಂಗ್ ಅಂದರೆ ಜಾಸ್ತಿ ಏನು ಕ್ಲೀನ್ ಮಾಡಲ್ಲ. ಈ TV cabinet ಮತ್ತು ಒಂಚೂರು ಬಟ್ಟೆ ಫೋಲ್ಡ್ ಮಾಡೋ ಬಟ್ಟೆ ಇದೆ, ಎಲ್ಲ ಫೋಲ್ಡ್ ಮಾಡಿಕೊಂಡು ಪಾತ್ರೆ ತೊಳೆದು ಅಡುಗೆ ಮನೆ ಕಿಚನ್ ಫುಲ್ಲು ಕ್ಲೀನ್ ಮಾಡಿ ಮಲ್ಕೋತೀನಿ. ನೋಡಿ, ಜೆಲ್ ಹಾಕೊಂಡು ಎಲ್ಲ ಹಾಳು ಮಾಡಿ.
ஒரு விஷயத்தை நல்லா புரிஞ்சுக்கோ.
ಇವಾಗ ಹಾಲೆಲ್ಲ ಕ್ಲೀನ್ ಆಯಿತು, ಹಾಗೆ ರೂಮ್ನು ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ಒಂದು ಬಾಕಿ ಇದೆ, ಇವಾಗ ಕ್ಲೀನ್ ಮಾಡಿ ಮಲ್ಕೋಬೇಕು. ಕ್ಲೀನ್ ಮಾಡಿ ಸ್ವಲ್ಪ ಪಾತ್ರೆನೂ ಇದೆ, ಹಾಗೆ ತೊಳೆದು ಮಲ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.